Hello hi friends, welcome to Roopa R B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆಯುರ್ವೇದಿಕ್ ಔಷಧಿ ಇರುವ ಸೊಪ್ಪಿಂದ ಯಾವ ಥರ ಸಾಂಬಾರು ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಳ್ತೀನಿ. ಮುದ್ದೆಗೆ ಮತ್ತು ಕಟ್ಟಗ್ ರೊಟ್ಟಿಗೆ ಮತ್ತು ಅನ್ನಕ್ಕೂ ಯೂಸ್ ಆಗೋ ಥರ ಯಾವ ಥರ ಸಾಂಬಾರು ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಕಟ್ಟಗ್ ರೊಟ್ಟಿ ತಿನ್ನೋದು ತುಂಬಾ ಕಷ್ಟ ಆಗುತ್ತಪ್ಪ ನಿಮ್ಮ ರೊಟ್ಟಿನ ಅಂತ ಹೇಳ್ತಾರೆ. ಈ ಥರ ಸಾಂಬಾರು ಮಾಡ್ಕೊಂಡು ತಿನ್ನಿ, ಎರಡು ತಿನ್ನೋರು ರೊಟ್ಟಿ ಇನ್ನೂ ಒಂದು ಜಾಸ್ತಿ ತಿಂತೀರಾ. ಈ ಥರ ಸಾಂಬಾರಿದ್ರೆ ತಿನ್ನಕ್ಕೆ ಬರಲ್ಲ, ರೊಟ್ಟಿ ತಿನ್ನೋರಿಗೆ ಮುದ್ದೆ ತಿನ್ನಕ್ಕೆ ಬರಲ್ಲ.
ಮುದ್ದೆ ತಿನ್ನೋರಿಗೆ ರೊಟ್ಟಿ
ಅದು ಯಾವ ಥರ ಮುದ್ದೆ ತಿನ್ನಕ್ಕೆ ಬರಲ್ಲ ಅವ್ರಿಗೆ ನಾನು ಎರಡು ಮೆಥಡಲ್ಲಿ ನಿಮಗೆ ಮುದ್ದೆ ಯಾವ ಥರ ತಿನ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ನೋಡಿ.
ಈ ಸಾಂಬಾರ್ನ
ಆಯುರ್ವೇದಿಕ್ ಔಷಧಿ ಗುಣ ಹೊಂದಿರುವ ಸಾಂಬಾರು ಅಂತಲೇ ಹೇಳ್ಬೋದು. ಈ ಸಾಂಬಾರನ್ನು ನೀವು ತಿಂಗಳಿಗೆ ಒಂದು ಸತಿ ಆದರೂ ತಿನ್ನಲೇಬೇಕು. ಅದು ಯಾವ ಥರ ಮಾಡೋದು ಅಂತ ನಾನು ನಿಮಗೆ ಡಿಟೇಲ್ ಆಗಿ ಹೇಳ್ತೀನಿ, ಕೊನೆಯವರೆಗೂ ನೋಡಿ ನಮ್ಮ ವಿಡಿಯೋನ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕಂದರೆ ನಿಮಗೆ ಯೂಸ್ಫುಲ್ಲು ಮತ್ತು ಹೆಲ್ತ್ಫುಲ್ ಆಗಿರೋ ವೀಡಿಯೋಸೇ ನಾನು ನಿಮಗೆ ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ಕೊನೆಯವರೆಗೂ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ನೀವು ವಿಡಿಯೋ ನೋಡುವಾಗ ಯಾವ ಟೈಮಲ್ಲಿ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಆ ಟೈಮಲ್ಲೇ ನೀವು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ನಿಮ್ಮ ರಿಲೇಟಿವ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಈ ಥರ ಕಟ್ಟಗ್ ರೊಟ್ಟಿನ ಯಾವ ಥರ ತಿನ್ನೋದು ಸಾಂಬಾರು ಮಾಡಿ ಅಂತ ನಾನು ನಿಮಗೆ ಹೇಳ್ತೀನಿ, ಕೊನೆಯವರೆಗೂ ನೋಡಿ. ಬನ್ನಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನೇ ಪಾಟಲ್ಲಿ ಇದು ಹುಳಿ ಸೊಪ್ಪು ಅಂತ, ಈ ಸೊಪ್ಪು ನಾನೇ ಬೆಳೆಸಿದೆ ನೋಡಿ ನಮ್ಮ ಟೆರೆಸಲ್ಲಿ. ನೋಡಿ, ಇದನ್ನು ಪಾಟಲ್ಲೇ ಬೆಳಿಬೋದು ಈ ಸೊಪ್ಪು. ಏನಿದಕ್ಕೆ ಅಂತ ಏನು ಮೇಂಟೆನೆನ್ಸ್ ಬೇಕು ಅಂತೇನಿಲ್ಲ. ಒಂದದು ಚಿಕ್ಕದು ಬೆಳ್ಳುಳ್ಳಿ ಗಡ್ಡೆ ಥರ ಇರುತ್ತೆ, ಅದೊಂದು ಗಡ್ಡೆ ಹಾಕ್ಬಿಟ್ರೆ ಎಷ್ಟೊಂದು ಸೊಪ್ಪು ಬಿಡ್ತಾ ಇರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಒಂದು ಕಟ್ಟಾಗಷ್ಟು ಸೊಪ್ಪು ನನಗೆ ಸಿಕ್ತು. ಈ ಸೊಪ್ಪನ್ನ ನಾನು ಸಾಂಬಾರಿಗೆ ಯೂಸ್ ಮಾಡ್ಕೋತೀನಿ. ಮತ್ತು ಯಾವುದ್ಯಾವ್ದು ಸೊಪ್ಪು ಹಾಕಿ ನಾನು ಸಾಂಬಾರು ಮಾಡಿದೆ ಅಂತ ಮುಂದಕ್ಕೆ ವೀಡಿಯೋದಲ್ಲಿ ನೋಡ್ಬೋದು. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ ನಾನು ಏನೇನು ಸೊಪ್ಪು ಹಾಕಿದೆ ಅಂತ. ನೋಡಿ, ಇದು ಚಿಕ್ಕದು ಹುಳಿ ಸೊಪ್ಪು, ಇದು ಇದು ಹಾಕ್ಬೋದು, ಆದರೆ ಇದನ್ನು ಜಾಸ್ತಿ ಹಾಕಂಗಿಲ್ಲ, ನಾನು ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ನೋಡಿ, ಈ ಥರ ಈ ಪಾಟಲ್ಲಿ ನಾನು ಹಾಕಿದೆ. ಈ ಪಾಟನ್ನು ನಾನೇ ಸಿಮೆಂಟಿಂದ ಮಾಡಿರೋ ಪಾಟು. ಅದು ಮುಂದಕ್ಕೆ ಯಾವತ್ತಾದರೂ ನಿಮಗೆ ಹೇಳ್ತೀನಿ ಯಾವ ಥರ ಮಾಡೋದು ಅಂತ. ನೋಡಿ, ಅದನ್ನು ಕಿತ್ನಲ್ಲ ಅದರದ್ದು ಈ ಥರ ಗಡ್ಡೆ ನೋಡಿ, ಅದು ಸೊಪ್ಪು ಮತ್ತೆ ಒಂದು ಇಪ್ಪತ್ತು ದಿವಸ ಆಗಿಂದೆ ಮತ್ತೆ ಅದು ಇಷ್ಟು ಸೊಪ್ಪು ಸಿಗುತ್ತೆ ನನಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾವ ಗೊಬ್ಬರ ನಾನು ಯಾವ ಕೆಮಿಕಲ್ ಹಾಕಿ ನಾನು ಬೆಳೆಸಿಲ್ಲ. ಮಾಮೂಲಿ ತರಕಾರಿ ಏನು ಕಟ್ ಮಾಡಿರ್ತೀವಿ ಅದೆಲ್ಲ ಮಿಕ್ಕಿರೋದು ಮಿಕ್ಕಿರೋದು ನಾನು ಹಾಕಿ, ಅಕ್ಕಿ ನೀರು ಅದೆಲ್ಲ ಹಾಕಿ ನಾನು ಬೆಳೆಸಿದ್ದಿದ್ದು. ನೋಡಿ, ಇದರಲ್ಲಿ ಎರಡು ಥರ ಹರವೆ ಸೊಪ್ಪಿದೆ. ಮತ್ತು ಇದು ಗಣಿಕೆ ಸೊಪ್ಪು ಅಂತ ನೋಡಿ, ಇದು ಗಣಿಕೆ ಸೊಪ್ಪು, ಇದು ನಮ್ಮ ಪಾಟಲ್ಲೇ ಬೆಳೆದಿರೋದು ಗಣಿಕೆ ಸೊಪ್ಪು. ನೋಡಿ, ಇದು ತುಂಬೆ ಸೊಪ್ಪು. ತುಂಬೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಸೊಪ್ಪು ತುಂಬಾ ಒಳ್ಳೆಯದು ಆಯುರ್ವೇದಿಕ್ಕಿಂದ. ನೀವು ಈ ಸೊಪ್ಪು ನೀವು ಕೇಳಿರ್ಬೋದು, ನೋಡಿರ್ತೀರ ಈ ಸೊಪ್ಪು. ಈ ಸೊಪ್ಪು ತುಂಬಾ ಒಳ್ಳೆಯದು, ಆಯುರ್ವೇದಿಕ್ ಔಷಧಿಗಳಲ್ಲೆಲ್ಲ ಯೂಸ್ ಮಾಡ್ತಾರೆ.
ತುಂಬಿ ಸೊಪ್ಪು ತುಂಬಾ ಒಳ್ಳೆಯದು. ಹರವೆ ಸೊಪ್ಪು ಮತ್ತು ಕಿರಿಕ್ಸಾಲಿ ಸೊಪ್ಪು, ದಂಟು ಸೊಪ್ಪು ಅದೆಲ್ಲ ತುಂಬ ಒಳ್ಳೆಯದು. ಅದು ಸ್ವಲ್ಪ ಸ್ವಲ್ಪ ನನಗೆ ಸಿಕ್ತು ನಮ್ಮ ಪಾಟಲ್ಲಿ. ಅದೆಲ್ಲನೂ ಮಿಕ್ಸ್ ಮಾಡಿ ನೀಟಾಗಿ ಕ್ಲೀನಾಗಿ ನಾನು ಬಿಡಿಸ್ಕೊಂಡೆ ನೋಡಿ. ಈ ಥರ ಈ ಥರ ಫುಲ್ಲು ಬಿಡಿಸ್ಕೊಂಡೆ. ಬಿಡಿಸ್ಕೊಂಡು ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಬಿಡ್ತೀನಿ. ನೀಟಾಗಿ ತೊಳ್ಕೊಂಬಿಡಿ. ನೀವು ಈ ಥರ ಸೊಪ್ಪನ್ನ ನಿಮ್ಮ ಪಾಟ್ಗಳಲ್ಲಿ ಹಾಕ್ಕೊಳ್ಳಿ, ನಿಮಗೂ ತುಂಬಾ ಯೂಸ್ ಆಗುತ್ತೆ ಈ ಸೊಪ್ಪು. ಮತ್ತು ಬೆರಕೆ ಸೊಪ್ಪು ಥರ ನೀವು ಇದನ್ನು ಯೂಸ್ ಮಾಡ್ಬೋದು. ಇದನ್ನೆಲ್ಲನೂ ನೋಡಿ ನೀಟಾಗಿ ತೊಳೆದಾದ್ಮೇಲೆ ಅದನ್ನು ಕಟ್ ಮಾಡ್ಕೋಬೇಕು. ನೀಟಾಗಿ ಕಟ್ ಮಾಡ್ಕೊಳ್ಳಿ ಈ ಥರ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಬೇಳೆ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಎರಡು ಬದನೆಕಾಯಿ ಹಾಕ್ತಾಯಿದ್ದೀನಿ, ಒಂದು ಈರುಳ್ಳಿ, ಒಂದು ಟೊಮೊಟೊ. ಒಂದೇ ಒಂದು ಟೊಮೊಟೊ ಬೇಕಂದರೆ ಒಂದೇ ಟೊಮೊಟೊ ಹಾಕಿ, ಇಲ್ಲಾಂದರೆ ಹುಳಿ ಜಾಸ್ತಿ ಬೇಡ ಅಂದರೆ ಅದೇ ಆಗುತ್ತೆ. ಇದಕ್ಕೆ ಹುಣಸೆಹಣ್ಣು ಏನು ಹಾಕೋ ಅಷ್ಟಿಲ್ಲ, ಯಾಕಂದರೆ ಹುಳಿ ಸೊಪ್ಪು ಇದೆ ಅಲ್ವಾ, ಅದೇ ಹುಳಿನೇ ಸಾಕಾಗುತ್ತೆ. ಒಂಚೂರು ಉಪ್ಪು, ಒಂಚೂರು ಅರಿಶಿನ ಹಾಕಿ ಕೂಗಿಸ್ಕೊಂಬಿಡಿ ಇದನ್ನು ಕುಕ್ಕರ್ಗೆ ಹಾಕಿ. ಆಮೇಲೆ ಇದನ್ನು ಸೋಸ್ಕೊಂಬಿಡಿ, ಎಲ್ಲ ಬಸ್ಕೊಂಡು ಫುಲ್ಲು ಅದು ಬೇಳೆ ಎಲ್ಲ ನೀರೆಲ್ಲ ಸಪ್ರೇಟು, ಬೇಳೆ ಸಪ್ರೇಟು ಮಾಡಿಕೊಂಡು ಮಿಕ್ಸಿಗೆ ಹಾಕಬಾರ್ದು ಇದನ್ನು, ಮಿಕ್ಸಿಗೆ ಹಾಕಬೇಡಿ. ಈ ಥರ ನೀರು ಸಪ್ರೇಟು, ಬೇಳೆ ಸಪ್ರೇಟ್ ಮಾಡ್ಕೊಂಬಿಡಿ. ನೋಡಿ ಈ ಥರ ಕ್ಲೀನಾಗಿ ಅದೆಲ್ಲ ಫುಲ್ಲು ಕ್ಲೀನಾಗಿ ಈ ಥರ ಮಾಡ್ಕೊಂಬಿಡಿ. ತಿರ್ಗಾ ಪಾತ್ರೆಗೆ ಹಾಕ್ಕೊಂಬಿಟ್ಟು ನಾನು ಅದನ್ನು ಮಸಿತೀನಿ, ಮಸ್ಸೊಪ್ಪು ಥರ. ಇದೆಲ್ಲ ಸೊಪ್ಪು ನಾನು ಸೇರಿಸಿ ಮಾಡೋದ್ರಿಂದ ಇದನ್ನು ಬೆರಕೆ ಸೊಪ್ಪು ಅಂತೂ ಒಬ್ಬ ಅಜ್ಜಿ ಬರುತ್ತೆ ಹಳ್ಳಿಯಿಂದ, ಹಳ್ಳಿಯಿಂದ ಅದನ್ನೆಲ್ಲ ಬುಟ್ಟೇಲಿ ಇಟ್ಕೊಂಡು ಮಾರಕ್ಕೆ ಬರ್ತಾರೆ ಬೆರಕೆ ಸೊಪ್ಪು ಅಂತ. ಅವರೆಲ್ಲ ಮಿಕ್ಸ್ ಮಾಡಿರ್ತಾರೆ. ಎಲ್ಲ ನಾನು ಕೇಳೋದು, ಏನಜ್ಜಿ ಈ ಸೊಪ್ಪೆಲ್ಲ ಹಾಕಿದೀಯಾ ಅಂತ. ಯಾಕಂದರೆ ನಾವು ನೋಡಿರ್ತೀವಿ ಆ ಸೊಪ್ಪು, ಆದರೆ ನಾವು ಯೂಸ್ ಮಾಡಿರಂಗಿಲ್ಲ, ನಾವು ತಿಂದಿರಂಗಿಲ್ಲ. ಇದೆಲ್ಲ ಹಾಕಿದೆಯಲ್ಲ ಅಜ್ಜಿ ಅಂತ ಕೇಳಿದಾಗೆ ತುಂಬ ಚೆನ್ನಾಗಿರುತ್ತಮ್ಮ, ಹಾಕು, ಇದು ಆಯುರ್ವೇದಿಕ್ಕಿಂದ ಒಳ್ಳೆಯದು, ಇದು ಸೊಪ್ಪು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾಯಿದ್ರು. ನೋಡಿ ಇದನ್ನು ಈ ಥರ ಮಸ್ಕೊಂಡ್ಬಿಡ್ಬೇಕು, ಮಿಕ್ಸಿಗೆ ಹಾಕಬಾರ್ದು, ಈ ಥರ ಮಸ್ಕೊಂಡ್ಬಿಡ್ಬೇಕು.
ನಿಮಗೆ ಸಾಂಬಾರು ಎಷ್ಟು ಗಟ್ಟಿ ಬೇಕೋ ನೋಡಿಕೊಂಡು ಅದ್ರ ತಕ್ಕ ನೀವು ನೀರು ಹಾಕಿ ಅದಕ್ಕೆ ಯಾವ ಥರ ಸಾಂಬಾರು ಬೇಕು ಅಂತ. ನಾನು ಅನ್ನಕ್ಕೆ ಮತ್ತು ರೊಟ್ಟಿಗೆ, ಜೋಳದ ರೊಟ್ಟಿಗೆ ಮತ್ತು ಮುದ್ದೆಗೆ ಯೂಸ್ ಆಗೋ ಥರ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿದೆ ನೋಡಿ. ಇವಾಗ ಸ್ಟೋವ್ ಆನ್ ಮಾಡಿ ಇಟ್ಕೊಂಡು ಪಾತ್ರೆ ಅದಕ್ಕಿಟ್ಟು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ಎಷ್ಟು ಬೇಕು ಉಪ್ಪು, ನಾನು ಕೂಗಿಸುವಾಗೂ ಉಪ್ಪು ಹಾಕಿದ್ದೆ, ಸೊಪ್ಪು ಬೇಳೆ ಕೂಗಿಸುವಾಗೂ ಉಪ್ಪು ಹಾಕಿದ್ದೆ. ಅದಕ್ಕೆ ಒಂಚೂರು ಬೆಲ್ಲ, ಯಾಕಂದರೆ ಹುಳಿ ಸೊಪ್ಪು ಹಾಕಿರ್ತೇವಲ್ಲ, ಒಂಚೂರು ಬೆಲ್ಲ ಹಾಕಬೇಕು. ಹಾಕ್ಬಿಟ್ಟು ಇಷ್ಟೇ, ಇದಕ್ಕೇನು ಮಸಾಲ ಹಾಕಬೇಕು ಅಂತ ಏನೂ ಇಲ್ಲ, ಯಾವ ಮಸಾಲೆ ಹಾಕಬೇಡಿ, ಇಷ್ಟೇ ಇದು. ಇಷ್ಟರಲ್ಲೇ ನೀವು ಸಾಂಬಾರನ್ನ ಮಾಡ್ಬೋದು. ತುಂಬಾ ಈಸಿ, ತುಂಬಾ ಸುಲಭ ಮತ್ತು ಬೇಗನೂ ಆಗುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಾಯಿತು ಸಾಂಬಾರು. ಇವಾಗ ರುಚಿ ನೋಡಿಬಿಡಿ. ಇದು ಕುದಿ ಟೈಮಲ್ಲಿ, ಈ ಟೈಮಲ್ಲಿ ಸ್ವಲ್ಪ ಅದಕ್ಕೆ ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಬಿಡಿ. ಯಾಕಂದರೆ ನಾವು ಹಸಿ ಮೆಣಸಿನ್ಕಾಯಿ ಹಾಕಿದ್ರಿಂದ ನಾನು ಖಾರ ಏನು ಬೇರೆ ಹಾಕ್ತಾಯಿಲ್ಲ. ಒಂಚೂರು ಒಗ್ಗರಣೆಗೆ ಒಣಮೆಣಸಿನ್ಕಾಯಿ ಹಾಕ್ತೀನಿ. ಇದನ್ನು ಪಕ್ಕಕ್ಕೆ ಸ್ಟೋವ್ ಮೇಲೆ ಇನ್ನೊಂಚೂರು ಅದು ಕುದಿಲಿ ಅಂತ ನಾನು ಸ್ಲೋ ಉರಿಯಲ್ಲಿ ಅದನ್ನು ಕುದಿಯಾಕಿಟ್ಟು ಈ ಕಡೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆನೇ ಇದಕ್ಕೆ ಮೇನ್ ಆಗುತ್ತೆ.
ನೀವು ಎಷ್ಟು ಚೆನ್ನಾಗಿ ಒಗ್ಗರಣೆ ಹಾಕ್ತೀರೋ ಅಷ್ಟು ಚೆನ್ನಾಗಿ ಸಾಂಬಾರು ಘಮ ಕೊಡುತ್ತೆ. ಈ ಥರ ನಾನು ಹೇಳೋ ಥರ ನೀವು ಒಗ್ಗರಣೆ ಮಾಡಿ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಒಂದು ತವಾದಲ್ಲಿ, ಇದು ಕಬ್ಬಿಣದ ತವಾ, ಈ ಥರ ತವಾನೇ ನೀವು ತಗೊಳ್ಳಿ, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಕಬ್ಬಿಣದಲ್ಲಿ ಅಡುಗೆ ಮಾಡಿದರೆ ಅಂತ. ಅದಕ್ಕೆ ಸಾಸಿವೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ ಇದು ಫಸ್ಟ್ ಹಾಕಿಬಿಡಿ. ಇದೊಂದು ಚೂರು ಕಲರ್ ಬ್ರೌನ್ ಆದ ತಕ್ಷಣ ಆಮೇಲೆ ಈರುಳ್ಳಿ ಹಾಕಿ. ಟೊಮಾಟೊ ಗಿಮೊಟೊ ಏನು ಬೇಡ, ಬೇಕಂದರೆ ನೀವು ಟೊಮಾಟೊ ಹಾಕೋಬೋದು, ಯಾಕಂದರೆ ಹುಳಿ ಸೊಪ್ಪು ಜಾಸ್ತಿ ನಿಮ್ಗೆ ಸಿಗಲಿಲ್ಲ ಇಲ್ಲ ಅಂದರೆ ಟೊಮಾಟೊ ಹಾಕ್ಕೊಳ್ಳಿ. ನೋಡಿ, ನಾನು ಹುಳಿ ಸೊಪ್ಪು ಜಾಸ್ತಿ ಇರೋದ್ರಿಂದ ಟೊಮಾಟೊ ಹಾಕಿಲ್ಲ, ಒಂದೇ ಒಂದು ಕೂಗ್ಸುವಾಗ ಹಾಕಿದ್ದೆ. ಇವಾಗ ಇದು ಬ್ರೌನ್ ಆಗಬೇಕು, ಫುಲ್ಲು ಬ್ರೌನ್ ಆಗಬೇಕು. ನೋಡಿ, ಮೆಣಸಿನ್ಕಾಯಿ ಫುಲ್ ಬ್ರೌನ್ ಆಯಿತು, ಅದಕ್ಕೆ ನಾನು ಒಂಚೂರು ಪಕ್ಕಕ್ಕೆ ಸರಿಸಿಟ್ಟೆ ನಾನು. ಇವಾಗ ನೋಡಿ, ಈ ಥರ ಈ ಕಲರ್ ಆಗಿಂದ ಒಗ್ಗರಣೆ ಆಯಿತು. ಇವಾಗ ಅದನ್ನು ಒಗ್ಗರಣೆ ಸಾಂಬಾರಿಗೆ ಹಾಕ್ಬಿಟ್ಟು, ಈ ಮತ್ತೆ ಒಗ್ಗರಣೆ ಹಾಕಿದ ಮೇಲೆ ಸಾಂಬಾರು ಏನು ಕುದಿಸೋದು ಬೇಡ, ಸ್ಟವ್ ಆಫ್ ಮಾಡ್ಕೊಂಬಿಡಿ. ಅದು ಚೆನ್ನಾಗಿರುತ್ತೆ, ನಿಮಗೆ ತುಂಬ ಘಮ ಕೊಡುತ್ತೆ. ಮತ್ತು ಅಷ್ಟಷ್ಟು ದಪ್ಪನೇ ಮೆಣಸಿನ್ಕಾಯಿ ಒಂದರಲ್ಲಿ ಎರಡು ಮಾಡಿ ಹಾಕಿ ಅದು ಸೈಡಿಗೆ ನಿಮಗೆ ನೆಂಚ್ಕೊಳ್ಳೋಕೆ ಬಾಯಿಗೆ ಸಿಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟೊಂದು ಮೆಣಸಿನ್ಕಾಯಿ ಹಾಕಿದೆ, ಯಾಕಂದರೆ ಈ ಥರ ಮೆಣಸಿನ್ಕಾಯಿ ಹಾಕಿದರೆ ಎಲ್ಲ ಇಷ್ಟಪಟ್ಟು ತಿಂತಾರೆ, ಅದಕ್ಕೆ ಹಾಕಿದೆ. ನೋಡಿ, ಇದು ಸಾಂಬಾರು ಆಯಿತು. ಇಷ್ಟೇ ಇದು ಸಾಂಬಾರು. ನಾನು ಒಂದು ಸ್ವಲ್ಪ ಸಾಂಬಾರ ತೆಳುವಾಗಿ ಮಾಡ್ಕೊಂಡಿದ್ದೀನಿ, ಅನ್ನಕ್ಕೂ ರೊಟ್ಟಿಗೆ ಮತ್ತು ಮುದ್ದೆಗೆ ಆಗೋ ಥರ. ನಿಮಗೆ ಯಾವುದು ದಪ್ಪ ಬೇಕಾ ಸಾಂಬಾರು, ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕಾ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಂಬಾರು. ಇದಕ್ಕೇನು ನಾನು ಮಸಾಲ ಗಿಸಾಲ ಯಾವುದು ಮಿಕ್ಸ್ ಮಾಡಿಲ್ಲ. ಈ ಥರ ಸಾಂಬಾರು ಮಾಡಿ ತುಂಬಾ ಹೆಲ್ತಿಯಾಗಿರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಬೇಗನೂ ಆಗುತ್ತೆ ನೋಡಿ ಇದು. ನೋಡಿ, ಅದಕ್ಕೆ ಆ ಅಜ್ಜಿ ಹೇಳೋದು, ಈ ಸಾಂಬಾರನ್ನ ನೀವು ತಿಂಗ್ಳಿಗೆ ಒಂದು ಸತಿ ಆದರೂ ತಿನ್ನಮ್ಮ, ತುಂಬ ಹೆಲ್ತಿಯಾಗಿರುತ್ತೆ ಅಂತ ಹೇಳ್ತಾಯಿದ್ರು. ನೋಡಿ, ಮುದ್ದೆ ಮಾಡಿದೆ, ಮುದ್ದೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀವು ತಿನ್ನಿ. ಮುದ್ದೆ ಯಾವ ಥರ ನೀವು ತಿನ್ನೋದು ಅಂತ ನಾನು ನಿಮಗೆ ಹೇಳ್ತೀನಿ. ಒಬ್ಬೊಬ್ಬರಿಗೆ ಮುದ್ದೆ ತಿನ್ನೋಕ್ಕೂ ಬರಲ್ಲ, ಯಾಕಂದರೆ ಉತ್ತರ ಕರ್ನಾಟಕ ನಮ್ಮ ಸೈಡ್ನವರೆಲ್ಲ ಮುದ್ದೆ ಕಚ್ಚುತ್ತಾರೆ, ಅವರಿಗೆ ತಿನ್ನೋಕ್ಕೆ ಗೊತ್ತಾಗಲ್ಲ. ಆ ಮುದ್ದೆನ ನಾನು ಇಲ್ಲಿ ಬಂದು ಕಲ್ತಿರೋದು. ಮುದ್ದೆ ನಂಗೆ ಅಷ್ಟೊಂದು ತಿನ್ನೋಕೆ ಬರಲ್ಲ. ನಾನು ಎರಡು ಥರ ಮುದ್ದೆ ಇವಾಗ ಇವಾಗ ಕಲ್ತ್ಕೊಂಡಿದ್ದೀನಿ. ನೋಡಿ ಯಾವ ಥರ ಮುದ್ದೆ ತಿನ್ನೋದು ಅಂತ ನಾನು ನಿಮಗೆ ಹೇಳ್ತೀನಿ.
ಫಸ್ಟು ಸಾಂಬಾರಲ್ಲಿ ಕೈ ಒಂಚೂರು ಎದ್ಬಿಟ್ಟು
ಬಿಟ್ಟು ತ್ಯಾವ ಮಾಡಿಕೊಂಡು ಆಮೇಲೆ ಮುದ್ದೆ ಮುರಿದು ನೋಡಿ ಒಂಚೂರು ತುಪ್ಪದಲ್ಲಿ ಎದ್ದಿ ಆ ಮುದ್ದೆನ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಆಮೇಲೆ ಅದನ್ನು ಮುದ್ದೆನ ಇನ್ನೊಂದು ಚೂರು ಕ ಕಟ್ಟದಂಗೆ ಮಾಡಿ ಅದನ್ನು ತಿನ್ನಿ. ನೋಡಿ, ಇದನ್ನು ಮೆಣಸಿನ್ಕಾಯಿ ಸೈಡಾಗಿಂದ ನೀವು ಕಚ್ಚಿ ಕಚ್ಚಿ ತಿನ್ಬೋದು, ಎಷ್ಟು ಬೇಕಷ್ಟು. ಸೌತೆಕಾಯಿ ಮತ್ತು ನಾನು ಕೋಸಂಬರಿ ಮಾಡಿದೆ, ಫ್ರೂಟ್ಸು ಇದು ಒಂದು ಸ್ವಲ್ಪ ದಾಳಿಂಬೆ, ಸ್ವೀಟ್ ಕಾರ್ನು ಹಾಕಿ ಸೌತೆಕಾಯಿ ಈರುಳ್ಳಿ ನೀವು ತಿನ್ಬೋದು. ಈ ಮುದ್ದೆನ ಈ ಥರ ಆದರೂ ತಿನ್ಬೋದು. ನೋಡಿ, ಈ ಥರ ಹಾಕ್ಕೊಂಡು ಈ ಥರ ಆದರೂ ತಿನ್ಬೋದು. ಇನ್ನೊಂದು ಮೆಥಡಲ್ಲಿ ಯಾವ ಥರ ತಿನ್ನೋದು ಅಂದರೆ, ಈ ಥರ ಮುದ್ದೆ ಈ ಥರ ಕಟ್ಟಿಬಿಟ್ಟು ಅದರಲ್ಲಿ ಚಿಕ್ಕದೊಂದು ಹೋಲ್ ಮಾಡಿ ನೋಡಿ ಈ ಥರ ಸಾಂಬಾರು.
ಸಾಂಬಾರು ಆ ಹೋಲಲ್ಲಿ ಬರೋವರೆಗೂ ಸಾಂಬಾರಲ್ಲಿ ಆ ಮುದ್ದೆನ ಎದ್ದಿ ಅದು ಹೋಲಲ್ಲಿ ಬಂತು ಅಂದರೆ ಆಮೇಲೆ ತಿನ್ನಿ. ತುಂಬ ಟೇಸ್ಟಿಯಾಗಿ ನಿಮ್ಗೆ ಸಾಂಬಾರು ರುಚಿನೂ ಗೊತ್ತಾಗುತ್ತೆ ಮತ್ತು ಮುದ್ದೆನೂ ತಿನ್ನೋಕ್ಕೂ ಈಸಿ ಆಗುತ್ತೆ. ಸೈಡಲ್ಲಿ ಮತ್ತು ಆ ಮೆಣಸಿನ್ಕಾಯಿ ಮತ್ತು ಅದು ಕೋಸಂಬರಿ, ಈರುಳ್ಳಿ, ಸೌತೆಕಾಯಿ ಎಲ್ಲನೂ ಒಂಚೂರು ಕ ನೆಂಜ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮೆಣಸಿನ್ಕಾಯಿ ಸೈಡ್ಗೆ ಒಂಚೂರು ಕಡ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ, ನಿಮ್ಮ ಮುದ್ದೆ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಈ ಥರ ರೊಟ್ಟಿ, ಕಟ್ಟಗೆ ರೊಟ್ಟಿನ ತಿನ್ನೋಕ್ಕಾಗಲ್ಲಪ್ಪ ಅಂತಾರೆ ಬೆಂಗಳೂರು ಸೈಡೆಲ್ಲ. ಕಟ್ಟಗೆ ರೊಟ್ಟಿ ತಿನ್ನೋಕ್ಕಾಗಲ್ಲಪ್ಪ, ನಿಮ್ಮದು ಮೆತ್ತಗಿದ್ರೆ ತಿನ್ಬೋದು, ಬಿಸಿ ಬಿಸಿ ಇದ್ದರೆ ತಿನ್ಬೋದು, ಕಟ್ಟಗೆ ರೊಟ್ಟಿ ಯಾವ ಥರ ತಿನ್ನಬೇಕು, ಆಗಲ್ಲ ಬೇಡ ಅಂತಾರೆ. ಕಟ್ಟಗೆ ರೊಟ್ಟಿ ಇದ್ದರೆ ನೋಡಿ ಈ ಥರನ ಅದನ್ನು ಚಿಕ್ಕ ಚಿಕ್ಕದಾಗಿ ಒಂದು ಸ್ವಲ್ಪ, ತುಂಬ ಚಿಕ್ಕದಲ್ಲ, ಈ ಮಾಮೂಲಿ ಈ ಥರ ಪೀಸ್ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಅದಕ್ಕೆ ಸಾಂಬಾರು ಹಾಕ್ಕೊಂಬಿಡಿ ಮೇಲ್ಗಡೆ. ನಾನು ಅದಕ್ಕೆ ನೀವು ಒಂದು ಸ್ವಲ್ಪ ನೀರು ಥರ ಮಾಡಿದೆ ಸಾಂಬಾರನ್ನ, ಈ ಥರ ಆಗುತ್ತೆ ಅಂತ. ಅದಕ್ಕೆ ಸೈಡ್ಗೆ ನಂಚ್ಕೊಳ್ಳೋಕ್ಕೆ ಅಂತ ಈರುಳ್ಳಿ, ಉಪ್ಪಿನಕಾಯಿ ಮತ್ತು ಸೌತೆಕಾಯಿ ನಾನು ಎಲ್ಲ ಇಟ್ಟೆ. ನಿಮ್ಮ ಕ್ಯಾರೆಟು ಮತ್ತು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಬೇಕಂದ್ರೂ ನೀವು ತಿನ್ಬೋದು.
ನೋಡಿ, ಎಷ್ಟೋ ಕಟ್ಟಗ್ ರೊಟ್ಟಿ ಇದ್ರೂ ಬಿಸಿ ಬಿಸಿ ಸಾಂಬಾರು ಇದ್ರ ಮೇಲೆ ಹಾಕ್ಬಿಟ್ರೆ ಎಷ್ಟು ಮೆತ್ತಗಾಗುತ್ತೆ ರೊಟ್ಟಿ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಆರಾಮಾಗಿ ನೀವು ಈ ಥರ ತಿನ್ಬೋದು, ಸ್ಪೂನ್ಲೆ ಆದರೂ ತಿನ್ಬೋದು, ಇಲ್ಲ ಕೈಲೇ ಆದರೂ ತಿನ್ಬೋದು. ಈ ಥರ ಸೈಡ್ ಇರೋದೆಲ್ಲನೂ ನೀವು ನೆಂಜುಕೊಳ್ಳಿ, ಚೆನ್ನಾಗಿರುತ್ತೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸು ನಿಮ್ಮ ಫಾಲೋವರ್ಸ್ಗೂ ಇದನ್ನು ಶೇರ್ ಮಾಡಿ.
ಈ ಅವ್ರಿಗೂ ಹೇಳಿ ಅವ್ರು.
ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. Thank you friends.